ನಮಸ್ಕಾರ. ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ನ DGM ಆಗಿರುವಂಥ ರಮೇಶ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಈಗ ಮರ್ಜರ್ ಪ್ರಕ್ರಿಯೆ ಈಗಾಗಲೇ ಶುರುವಾಗಿತ್ತು, ಒಂದು ಸರ್ತೆ ಜನರಲ್ ಬಾಡಿ ಮೀಟಿಂಗ್ ಕೂಡ ಆಗಿತ್ತು. ಈಗ ಮತ್ತೊಂದು ಸುತ್ತಿನ ಜನರಲ್ ಬಾಡಿ ಮೀಟಿಂಗನ್ನು ಮಾಡ್ತಾ ಇದ್ದಾರೆ. ಈ ಒಂದು ಪ್ರಕ್ರಿಯೆ ಈ ಒಂದು ಎಲ್ಲ ವಿಳಂಬ ಆಗ್ತಾ ಇರೋ ಸಂದರ್ಭದಲ್ಲಿ ಡೆಪಾಸಿಟರ್ಸ್ಗೆ ಎಲ್ಲೋ ಇದು ವಿಳಂಬ ಆಗ್ತಾ ಇದೆ, ಮತ್ತೇನೋ ತೊಂದರೆ ಇದೆಯಾ, ತಮ್ಮ ಇಟ್ಟಿರುವಂಥ ಹಣಕ್ಕೆ ಏನಾದರೂ ತೊಂದರೆ ಆಗುತ್ತಾ ಅನ್ನುವಂಥ ಸಹಜವಾದಂಥ ಒಂದು ಆತಂಕ ಇರುತ್ತೆ. ಸೊ ಈ ವಿಷಯದಲ್ಲಿ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ವಿಲೀನಕರಣ ಪ್ರಕ್ರಿಯೆ ಬ್ಯಾಂಕುಗಳಲ್ಲಿ ನಮಗೆ ಕರ್ನಾಟಕದಲ್ಲಿ ಹೊಸತು. ಕಾಸ್ಮೋಸ್ ಕೋಆಪರೇಟಿವ್ ಬ್ಯಾಂಕ್ನವರು ಸುಮಾರು 18 ಸಣ್ಣ ಪುಟ್ಟ ಸಹಕಾರಿ ಬ್ಯಾಂಕ್ಗಳನ್ನು ಅವ್ರ ಜೊತೆ ವಿಲೀನಕರಣ ಮಾಡಿಕೊಂಡಿದ್ದಾರೆ. ನಾವು 2023 ಜುಲೈ 24ರಲ್ಲಿ ನಮಗೇನು ಆಲ್ ಇನ್ಕ್ಲೂಸಿವ್ ಡೈರೆಕ್ಷನ್ಸ್ ರಿಸರ್ವ್ ಬ್ಯಾಂಕ್ನವ್ರು ಇಂಪೋಸ್ ಮಾಡಿದ್ರು, ಅಲ್ಲಿಂದ ಕರೆಕ್ಟಾಗಿ 3 ದಿವಸಕ್ಕೆ ಅಧ್ಯಕ್ಷರು ಆಡಳಿತ ಮಂಡಳಿ ಸಡನ್ನಾಗಿ ಒಂದು ಡಿಸಿಷನ್ ತಗೊಂಡ್ರು, ಇಲ್ಲ ನಾವು ಇದನ್ನು ಮುಂದೆ ನಡೆಸಲಿಕ್ಕೆ ಹೋದರೂ ಸಹ ಜನರಲ್ಲಿ ನಮ್ಗೆ ನಂಬಿಕೆ ಇಲ್ದಿದ್ರೆ ಕಷ್ಟ ಆಗುತ್ತೆ, ಈಗಲೇ ನಾವು ರಿಸರ್ವ್ ಬ್ಯಾಂಕಿಗೆ ಹೋಗಿ ನಮ್ಮ ವಿಲೀನ ಪ್ರಕ್ರಿಯೆಯನ್ನು ಮಾಡಲಿಕ್ಕೆ ನಾವು ಒಪ್ಪಿದ್ದೀವಿ ಅಂತೇಳಿ ಹೇಳಲೇಬೇಕು ಅಂತೇಳಿ ಹೊರಡಿಸಿದ್ರು. ಹೋಗಿದ್ದು ರಿಸರ್ವ್ ಬ್ಯಾಂಕ್ ಅಫಿಷಿಯಲ್ಸ್ಗೂ ಆಶ್ಚರ್ಯ ಆಯಿತು, ಇಲ್ಲ ಇಷ್ಟು ಬೇಗ ಒಂದು ಡಿಸಿಷನ್ ಅಂತ. ಅಲ್ಲೂ ಸಹ ಅಧ್ಯಕ್ಷರು ಸ್ಪಷ್ಟವಾಗಿ ಹೇಳಿದ್ರು, ಒಟ್ಟಾರೆಯಾಗಿ ಡಿಪಾಸಿಟರ್ನ ತೊಂದರೆಗೆ ಸಿಲುಕುವಂಥದ್ದು ನಾವು ಮಾಡಬಾರ್ದು, ಈಗಾಗಲೇ ಬೇರೆ ಸಹಕಾರಿ ಬ್ಯಾಂಕ್ಗಳಲ್ಲೇನೋ ಆಗಿರುವಂಥದ್ರದ್ದು ಕರಿ ನೆರಳು ನಮ್ಮ ಮೇಲೆ ಬಿದ್ದಿದೆ, ನಾವು ಹೇಗಿದ್ದೀವಿ ಅನ್ನೋದಕ್ಕಿಂತನೂ ಅವರು ಮಾಡಿರೋ ತಪ್ಪು ನಾವು ಮಾಡಿರೋ ತಪ್ಪು ಎಲ್ಲ ಒಂದೇ ಅನ್ನೋದು ಥರದಲ್ಲಿ ಡಿಪಾಸಿಟರ್ಗೆ ಆತಂಕ ಆಗಿದೆ. ಹಾಗಾಗಿ ಮರ್ಜರ್ ಒಂದೇಯಾ ಅಂತ ಅವರಿಗೆ ಆಶ್ಚರ್ಯ ಆಯಿತು, ಇಷ್ಟು ಬೇಗ ಡಿಸಿಷನ್ ತೊಗೊಂಡಿದ್ದೀರಿ ಅಂತ. ಸೊ ಅಲ್ಲಿಂದ ಮುಂದೆ ಏನಾಯಿತು, ಆ ಪ್ರಕ್ರಿಯೆ ನಮ್ಗೆ ಹೊಸ್ತು. ಸರಿ, ಯಾರ ನಮ್ಮ ಜೊತೆ ಮರ್ಜ್ ಆಗೋದು, ಯಾವ ಕೋಆಪರೇಟಿವ್ ಬ್ಯಾಂಕ್, ಅಲ್ಲಿವರೆಗೆ ನಮಗೆ ಮಹಾರಾಷ್ಟ್ರ ಬೇಸು ಆಮೇಲೆ ಗುಜರಾತ್ ಬೇಸಿನ ಕೋಆಪರೇಟಿವ್ ಬೇಸ್ ಗೊತ್ತಿರಲಿಲ್ಲ ನಮ್ಗೆ ಅಷ್ಟು ಬಗ್ಗೆ. ಆಮೇಲೆ ನಾವು ಒಂದೊಂದನ್ನೇ ತಿಳ್ಕೊಂಡು ಕಾಸ್ಮೋಸ್ ಕೋಆಪರೇಟಿವ್ ಬ್ಯಾಂಕ್ನವ್ರ ಜೊತೆ ಮಾತಾಡಿದಾಗ ಅವ್ರು ಬಂದರು, ಮರ್ಜರ್ ಆಗಲಿಕ್ಕೆಲ್ಲ ತೊಂದರೆ ಇಲ್ಲ, ಇದೆಲ್ಲ ನಮ್ಮ ಇದನ್ನೆಲ್ಲ ನೋಡಿದ್ರು. ಸೊ ನವಂಬರಲ್ಲಿ ಒಂದು ಮೀಟಿಂಗ್ ಎಲ್ಲ ಆಗಿ ಡಿಸೆಂಬರಲ್ಲಿ ಮರ್ಜರಿಗೆ ನಾವು RBIಗೆ ಪ್ರಪೋಸಲ್ ಸಬ್ಮಿಟ್ ಮಾಡಿದಾಗ ಒಂದು ಮೀಟಿಂಗ್ ಎಲ್ಲ ಮಾಡಿದು ಓಟು ನಮ್ಮ ಸದಸ್ಯರೆಲ್ಲರೂ ಸಹ ಸುಮಾರು 98% ಮತದಾನ ಮಾಡಿ ಎಲ್ಲ ಆಯಿತು. ನಾವೆಲ್ಲ ಬಹಳ ಉತ್ಸಾಹದಲ್ಲಿದ್ದು, ಇನ್ನೇನು ಮಾರ್ಚ್ ಹೊತ್ತಿಗೆ ನಮ್ಮ ಬ್ಯಾಲೆನ್ಸ್ ಶೀಟ್ ಮಾಡೋದಿಲ್ಲ, ಮರ್ಜ್ ಆಗ್ಬಿಡುತ್ತೆ ಅಂತ. ಬಟ್ ನಮಗೆಲ್ಲ ಗೊತ್ತಿಲ್ದಿರೋದು ಒಂದು ವಿಚಾರ ಏನು ಅಂತ ಹೇಳಿದ್ರೆ, RBIನವರು ಸಣ್ಣ ಸಣ್ಣ ವಿಚಾರಗಳಲ್ಲೂ ಸಹ ಗಮನ ಇಟ್ಟು ನೋಡ್ತಾರೆ ಮರ್ಜರ್ ಇದರಲ್ಲಿ. ಯಾಕೆ ಅಂತ ಹೇಳಿ ಆಮೇಲೆ ಒಂದ್ಸರಿ RBI official ಜೊತೆ ನಂಗೆ ಒಂದು ಮಾತಾಡೋ ಅವಕಾಶ ಸಿಕ್ಕಿದಾಗ ಕೆಲವು ವಿಚಾರಗಳು ನೀವು ಅಂದ್ಕೊಂಡ್ರೆ ಸರಳ ಇಲ್ಲ. ಅವರು 18 ಬ್ಯಾಂಕನ್ನು ಮರ್ಜ್ ಮಾಡಿದ್ರು ಸಹ ಅವೆಲ್ಲ ಯೂನಿಟ್ ಬ್ಯಾಂಕುಗಳೇ ಜಾಸ್ತಿ. ಯೂನಿಟ್ ಬ್ಯಾಂಕ್ ಅಂದರೆ ಒಂದೇ ಬ್ರಾಂಚ್ ಇರುವಂಥದ್ದು. ಮತ್ತೆ ಅವುಗಳ ಒಟ್ಟಾರೆ ಮೊತ್ತ ನೋಡಿದ್ರೆ ನಿಮ್ಮ ಮೊತ್ತದ ಮುಕ್ಕಾಲು ಭಾಗಕ್ಕೆ ಇದೆ. ನೀವು ಕರ್ನಾಟಕದಲ್ಲಿ ದೊಡ್ಡ ಬ್ಯಾಂಕ್ ಹೆಸರು ಮಾಡಿರೋದು, ಅಷ್ಟು ಈಸಿಯಾಗಿ ಮರ್ಜ್ ಆಗಲಿಕ್ಕೆ ಬಹಳಷ್ಟು ವಿಚಾರಗಳನ್ನು ಚೆಕ್ ಮಾಡಬೇಕು ಅಂತ. ಸೊ ಈ ಪ್ರಕ್ರಿಯೆ ಎಲ್ಲ ಚೆಕ್ ಮಾಡೋದು, ಇನ್ಫಾರ್ಮೇಷನ್ ತಗೊಳ್ಳೋದು, ಅವರಿಂದ ಕೊಡೋದು, ನಮ್ಮಿಂದ ಕೊಡೋದು ಅನ್ನೋಷ್ಟೊತ್ತಿಗೆ ಏಪ್ರಿಲ್ ಬಂತು. ನಾವು ಅಟ್ಲೀಸ್ಟ್ ಏಪ್ರಿಲ್ ಆಗುತ್ತೆ ಅಂದ್ಕೊಂಡು ಆಮೇಲೆ RBIನವರಿಂದ ನಮಗೆ ಮಾಹಿತಿ ಬಂತು, 2024 ಮಾರ್ಚ್ನ ನಿಮ್ಮ ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದೀರಿ, ನೀವು ಸಾಕಷ್ಟು ರಿಕವರಿ ಮಾಡಿದ್ದೀರಿ. NPA Mount ಆಗಿರೋದು ಒಂದು ಬಿಟ್ಟರೆ ಬೇರೆ ಯಾವ ವಿಚಾರದಲ್ಲೂ ನಾವು ಇನ್ಸ್ಪೆಕ್ಷನ್ ಮಾಡಿದ್ದಾಗಲಿ ಎಲ್ಲ ಪ್ರಕಾರ ಡ್ಯೂ ಡಿಲಿಜೆನ್ಸ್ ಪ್ರಕಾರ ನಿಮ್ಮ ಬ್ಯಾಂಕಲ್ಲಿ ಏನು ಸಮಸ್ಯೆ ಇಲ್ಲ. ಅದೇ ರೀತಿ ಕಾಸ್ಮೋಸ್ ಕೋಆಪರೇಟಿವ್ ಬ್ಯಾಂಕ್ನವರು ಆಲ್ಮೋಸ್ಟ್ 340 ಕೋಟಿಗೂ ಹೆಚ್ಚು ನೆಟ್ ಪ್ರಾಫಿಟ್ ಮಾಡಿದ್ದಾರೆ ಅವರು ಈ 31 ಮಾರ್ಚ್ 2024ಕ್ಕೆ. ಸೊ ಹಾಗಾಗಿ RBIನವರು ಒಂದು ಡಿಸಿಷನ್ ತಗೊಂಡ್ರು, ಮತ್ತೆ ಇಲ್ಲ ನೀವಿಬ್ಬರು ಹೊಸದಾಗಿ ಒಂದು ಈ ಪ್ರಪೋಸಲ್, ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಸದಸ್ಯರೆಲ್ಲ ನಾವೆಲ್ಲರೂ ಒಂದ್ಸರಿ ಕೇಳಿದ್ವು, ಮತದಾನ ಡ್ಯೂ ಡೆಲಿಜೆನ್ಸ್ ಇದನ್ನೆಲ್ಲ ಮಾಡೋಣ, ಮತದಾನ ಆಲ್ರೆಡಿ ನಮ್ಮ ಸದಸ್ಯರು ಅನುಮತಿ ಕೊಟ್ಟಿದಾರಲ್ಲ ಅಂತ. ಇಲ್ಲ ಇಲ್ಲ, ಈ ಪ್ರಕ್ರಿಯೆ ಹೊಸದಾಗೇ ನಡಿಬೇಕು ಅಂತ ಹೇಳ್ಬಿಟ್ಟು ಆಗಸ್ಟ್ ಮೊದಲನೇ ವಾರದಲ್ಲಿ ಒಂದು ಪತ್ರ ಬಂತು RBIಯಿಂದ. ಆಲ್ಮೋಸ್ಟ್ ಎಲ್ಲ ನಿಮ್ಮ ಇದು ಅಂಕಿಅಂಶಗಳನ್ನೆಲ್ಲ ನಾವು ಪರಿಶೀಲನೆ ಮಾಡಿದ್ದೇವೆ, ಇದೆಲ್ಲ ಪೂರಕವಾಗಿದೆ, ಆದರೆ ಈ ಪ್ರೊಸೀಜರ್ ಮಾತ್ರ ಯಾವುದನ್ನು ಬಿಡೋ ಹಾಗಿಲ್ಲ ಅಂತ. So due diligence, scheme of amalgamation ಇವನ್ನೆಲ್ಲ ನೀವು ಮಾಡಿ ಮತ್ತೆ ಮತದಾನವನ್ನು ಮಾಡಲೇಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ಇವೆಲ್ಲ ಪ್ರಕ್ರಿಯೆಗಳು ಒಂದು ಒಳ್ಳೆ ಹಂತದಲ್ಲಿ ಬೆಳವಣಿಗೆಯಲ್ಲಿ ಇದ್ದಾವೆ. ಈಗ ರಿಸರ್ವ್ ಬ್ಯಾಂಕ್ನವರೇ ಆಸಕ್ತಿ ವಹಿಸಿ ಹೇಳ್ತಾ ಇದ್ದಾರೆ, ಮತ್ತೆ ಕಾಸ್ಮೋಸ್ ಕೋಆಪರೇಟಿವ್ ಬ್ಯಾಂಕ್ನವರು ನಮಗಿಂತ ಸಿಕ್ಕಾಪಟ್ಟೆ ಸ್ಪೀಡಲ್ಲಿ ಇದ್ದಾರೆ ಅವರು. ಹಾಗಾಗಿ ಈಗ ಸೆಪ್ಟೆಂಬರ್ 8ನೇ ತಾರೀಕು ಭಾನುವಾರ ಒಂದು ಮತದಾನ ಮಾಡಿ, ಕಳೆದ ಬಾರಿ ಮತದಾನದಲ್ಲಿ ಸದಸ್ಯರೆಲ್ಲರೂ ಉತ್ಸಾಹದಿಂದ ಭಾಗವಹಿಸಿ ಕಾಸ್ಮೋಸ್ ಕೋಆಪರೇಟಿವ್ ಬ್ಯಾಂಕಿನ ಎಕ್ಸಿಕ್ಯೂಟಿವ್ಸ್ ಇಬ್ಬರು ಬಂದವರಿಗೆ ಆಶ್ಚರ್ಯ ಆಯಿತು, ಇಷ್ಟು ಜನ ಮತದಾನದಲ್ಲಿ ಭಾಗವಹಿಸಿದ್ರಂತ, 4000 ಚಿಲ್ಲರೆ ಜನ. ಅದೇ ಉತ್ಸಾಹದಲ್ಲಿ ಈ ಸರಿನೂ ಸಹ ವಿಲೀನೀಕರಣದ ಪರವಾಗಿ ಮತ ಚಲಾಯಿಸಿ ಈ ಸರಿ ಖಂಡಿತ ಕಾರ್ಯ ಎಲ್ಲ ಸುಗಮವಾಗಿ ಆಗತ್ತೆ, ಇಲ್ಲಿವರೆಗೆ ನಡ್ಕೊಂಡ್ ಬಂದಿದೆ. ಮತದಾನ ಆಗ್ತಿದ್ದ ಹಾಗೆ ನಾವು ಆ ಬ್ಯಾಂಕು ಮತ್ತೆ ನಮ್ಮ ಬ್ಯಾಂಕು RBIಗೆ ಇನ್ನೊಂದು ಪ್ರಸ್ತಾವನೆ, ಅಂದರೆ ಎಲ್ಲ ರೆಡಿಯಾಗಿದ್ದು ಪ್ರೊಸೀಜರ್ ಪ್ರಕಾರ ಕಳಿಸ್ತೇವೆ, ಶೀಘ್ರದಲ್ಲೇ ಅವರಿಂದನೂ ಸಹ ಅನುಮತಿ ಸಿಗುತ್ತೆ ಅನ್ನೋ ಒಂದು ಆಶಾದಾಯಕ ಬೆಳವಣಿಗೆ ಇದೆ. ಅದರಿಂದ ಠೇವಣಿದಾರರ, ಸದಸ್ಯರ, ನಮ್ಮ ಉದ್ಯೋಗಿಗಳ ಹಿತದೃಷ್ಟಿಯಿಂದ ನಾನು ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೀನಿ. ಈಗಾಗಲೇ ಅಧ್ಯಕ್ಷರು ಉಪಾಧ್ಯಕ್ಷರು ಹೇಳಿದ್ದಾರೆ, ದಯವಿಟ್ಟು ಎಲ್ಲರೂ ಬಂದು ಮತದಾನ ಮಾಡಿ, ವಿಲೀನೀಕರಣದ ಪರವಾಗಿ ಮತದಾನ ಮಾಡಿ ಪ್ರೋಗ್ರಾಮ್ ಎಲ್ಲ ಒಂದು ಮುಗೀತು ಅಂತ ಹೇಳಿದ್ರೆ ಎಲ್ಲರಿಗೂ ನಿರಾಳ ಆಗುತ್ತೆ. ಉಪಾಧ್ಯಕ್ಷರು ಹೇಳಿದಾಗೆ ತುಂಬ ಜನ ಮೆಡಿಕಲ್ಲು ಆಮೇಲೆ ಹೈಯರ್ ಎಜುಕೇಷನ್ ಮಕ್ಕಳಿಗಾಗಿ ಇಟ್ಟು ದುಡ್ಡು ಕೈಯಲ್ಲಿದೆ, ಕೊಡ್ಲಿಕ್ಕೆ ಆಗ್ತಾ ಇಲ್ಲ. RBIನವರಿಗೆ ನಾವು ಒಂದೊಂದ್ಸರಿ RBIನವ್ರು ಹೇಳ್ಬೋದು, RBIನವ್ರಿಗೆ ಅವ್ರದ್ದೇ ಆಗಿರೋ ರೀತಿ ನೀತಿಗಳಿರುತ್ತೆ. ಅವರು ದೇಶವ್ಯಾಪಿ ನೋಡಿಯೇ ಒಂದು ರೂಲ್ಸ್ ರೆಗ್ಯುಲೇಷನ್ ಮಾಡಿರ್ತಾರೆ. ನಮ್ಗನ್ಸುತ್ತೆ ನಾವು ಕೇಳಿದ್ರು ಕೊಡ್ಲಿಲ್ಲಪ್ಪ ಅಂತ, ಬಟ್ ಅವರು ಒಟ್ಟಾರೆ ದೇಶವ್ಯಾಪಿಯಾಗಿ ನೋಡಿಯೇ ಕಾನೂನು ಮಾಡಿರ್ತಾರೆ.
ಈಗ ಡೆಪಾಸಿಟರ್ಸ್ ಆತಂಕ ಪಡುವಂಥದ್ದು ಏನಿಲ್ಲ.
ಖಂಡಿತ ಆತಂಕ ಏನೂ ಇಲ್ಲ. ಮತ್ತೆ ಇನ್ನೂ ಒಂದು ಇದು ಅಂತ ಹೇಳಿದ್ರೆ, RBIನವರು DICGC ಸೆಟ್ಲ್ಮೆಂಟಲ್ಲಿ ನಿಮ್ಮ ಬ್ಯಾಂಕ್ ಅತ್ಯದ್ಭುತವಾಗಿ ಕೆಲಸ ಮಾಡಿದೆ, ಎರಡು ಹಂತದಲ್ಲಿ ಪೇಮೆಂಟ್ ಮಾಡಿದ್ದು, ಯಾವುದೇ ಗೊಂದಲಗಳಿಗೆ ಅವಕಾಶ ಇಲ್ಲದೆ ಮಾಡಿದ್ದೀರಿ, ನಿಮ್ಮ ಕಾರ್ಯಕ್ಷಮತೆ ಇದೆಲ್ಲ. ಒಂದೇ ತಪ್ಪು ನಿಮ್ದಂದ್ರೆ NPA ಬೆಳೆಯಲಿಕ್ಕೆ ಬಿಟ್ಟಿದ್ದಷ್ಟು ಬಿಟ್ಟರೆ ಬೇರೆ ಯಾವ ವಿಚಾರದಲ್ಲೂ ನಿಮ್ದು ಸಮಸ್ಯೆ ಇಲ್ಲ. ಆದ್ರಿಂದ ಮರ್ಜ್ ಆಯಿತು ಅಂದ್ರೆ ಆ ಬ್ಯಾಂಕಿಗೂ ಅನುಕೂಲ ಇದೆ. ಕರ್ನಾಟಕದಲ್ಲಿ ದೊಡ್ಡ ಬ್ಯಾಂಕು, ದೊಡ್ಡ ಬೇಸು, 1.5 ಲಕ್ಷ ಜನ ಕಸ್ಟಮರ್ ಬೇಸ್ ಸಿಗುತ್ತೆ, 13 ಬ್ರಾಂಚ್ಗಳು ಇನ್ಸ್ಟೆಂಟ್ ಆಗಿ ಸಿಗುತ್ತೆ, ಅವರಿಗೂ ಒಳ್ಳೆ ಬೆನಿಫಿಟ್ ಇದೆ. ಸೊ ಇದನ್ನು ಮಾಡಿ ಅಂತ ಹೇಳ್ಬಿಟ್ಟು
ಅಲ್ಲ, ಅವ್ರ ಬೆನಿಫಿಟ್ ಏನಿದ್ರು ನಮ್ಮ.
ಸೊ ಈಗ ಹಿಂದಿನ ನಿರ್ಧಾರದಲ್ಲಿ ಯಾವುದೇ ಬದಲಾವಣೆ ಇಲ್ಲ, ಪ್ರೊಸೀಜರ್ ಒಂದು ರಿಪೀಟ್ ಮಾಡ್ತಾರೆ.
ನಮ್ಮ ಠೇವಣಿ ಪ್ರೊಸೀಜರ್ ಒಂದೇ ಬಾಕಿ ಇರೋದು.
DGM ಆಗಿರುವಂಥ ರಮೇಶ್ ಅವರು ಮಾತನಾಡಿದ್ದಾರೆ. ಡೆಪಾಸಿಟರ್ಸ್ ಯಾರು ಕೂಡ ಆತಂಕ ಪಡುವಂಥದ್ದಿಲ್ಲ. ಈಗ ಮತ್ತೊಮ್ಮೆ ಮತದಾನ ಆದರೆ ಎಲ್ಲವೂ ಕೂಡ ಸುಸೂತ್ರವಾಗಿರುತ್ತೆ ಮತ್ತು ಎಲ್ಲೂ ಕೂಡ ಗ್ರಾಹಕರಿಗೆ ತೊಂದರೆ ಆಗೋದಿಲ್ಲ, ಅವರ ಹಣಕ್ಕೂ ಕೂಡ ಆತಂಕ ಪಡುವಂಥದ್ದಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹೀಗಾಗಿ ಸೆಪ್ಟೆಂಬರ್ 8ನೇ ತಾರೀಕು ನಡೆಯುವಂಥ ಮತದಾನ ಪ್ರಕ್ರಿಯೆಯಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕನ್ನುವಂಥ ಒಂದು ಕರೆಯನ್ನು ಕೊಟ್ಟಿದ್ದಾರೆ.